Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಬನ್ನಿ ಈಗ ನೋಡೋಣ ಇವತ್ತಿಂದ ಇದು ವ್ಲಾಗು. ಸಂಡೇ ಮಾರ್ನಿಂಗು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು, ಅದನ್ನ ವಾಶ್ ಮಾಡಬೇಕಿತ್ತು. ಹಾಗೆಯೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ಆಲ್ರೆಡಿ ಟೈಮು 8 ಗಂಟೆ ಆಗಿತ್ತು. ಸೊ ತಿಂಡಿನೂ ಮಾಡಬೇಕಿತ್ತು. ತಿಂಡಿ ಇವತ್ತು ನಾನು ಬಿರಿಯಾನಿನ ಮತ್ತು ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೆ ಬೆಳಗ್ಗೆನೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಚಿಕನ್ ಗ್ರೇವಿನ ನಾನಿಲ್ಲಿ ಆಲ್ರೆಡಿ ಎಲ್ಲನೂ ಮಾಡ್ತಾಯಿದ್ದೀನಿ. ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗೋಯಿತು. ಯಾಕೆಂತಂದರೆ ಚಿಕನ್ ಗ್ರೇವಿಗೆ ಚಿಕನ್ ಬಿರಿಯಾನಿಗೆಲ್ಲ ಹೊಂದಿಸ್ಕೊಂಡು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗುತ್ತೆ. ಸೊ ಇಲ್ಲಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾಯಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಿಮಗೆ ರೆಸಿಪಿ ಬೇಕಂತ ನನಗೆ ಕಮೆಂಟ್ಸ್ ಮಾಡಿದ್ರೆ ನಾನು ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ಸೊ ನಾನಿಲ್ಲಿ ಸ್ವಲ್ಪನೇ ಹಾಕಿದ್ದೀನಿ ಅಷ್ಟೇ. ಹಾಗೆಯೇ ಇಲ್ಲಿ ಚಿಕನ್ ಬಿರಿಯಾನಿಗೆಲ್ಲ ರೆಡಿ ಆಯಿತು, ಚಿಕನ್ ಗ್ರೇವಿ ಕೂಡ ರೆಡಿ ಆಯಿತು. ಸೊ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಬೇಸಿಗೆಗಾಲದಲ್ಲಿ ರಜೆ ಇರೋದ್ರಿಂದ ಮಕ್ಕಳಿಗೆ ಅವ್ರಿಗೆ ನಾವು ಯಾವ ರೀತಿ ಆಟ ಆಡಿಸ್ಬೇಕು, ಏನೇನು ಆಟ ಆಡಿಸ್ಬೇಕು, ಕೆಲವೊಂದು ನಾವು ಮನೆಯೊಳಗೇ ಕೂತ್ಕೊಂಡು ಈ ರೀತಿ ಒಂದು ಆರ್ಟ್ ಅಂದರೆ ಕಲೆ ಈ ರೀತಿಯೂ ಮಾಡಿಸ್ಬೋದು. ಇದು ಕ್ಲೇಯಲ್ಲಿ ಮಾಡಿರೋಂಥದ್ದು. ಸೊ ನೋಡಿ, ಇದನ್ನು ರೋಸ್ ಮಾಡ್ತಾ ಇರೋದು. ರೋಸಿಗೆ ಈ ರೀತಿ ಪೆಟಲ್ಸ್ ಎಲ್ಲ ಮಾಡಿಕೊಂಡು ಅದಕ್ಕೆ ನಾವು ಶೇಪ್ನ ಕೊಟ್ಕೊಂಡಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನಮಗೂ ಖುಷಿಯಾಗುತ್ತೆ, ಮಕ್ಕಳಿಗೂ ಕೂಡ ಖುಷಿಯಾಗುತ್ತೆ. ನಾವು ಈ ರೀತಿ ಅವರಿಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸು ಮಾಡಿಸೋದ್ರಿಂದ. ಸೊ ನೋಡಿ, ಈ ರೀತಿ ಮಾಡಿಕೊಂಡು ಅದೇನು ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ಸ್ವಲ್ಪ ತೆಗೆಯೋದು. ತುಂಬಾ ವೆರೈಟೀಸ್ ಆಫ್ ಮಾಡ್ಬೋದು ಕ್ಲೇಯಲ್ಲಿ. ಬಟ್ ನಾನಿಲ್ಲಿ ಸಿಂಪಲ್ಲಾಗಿ ರೋಸ್ ಮಾಡೋದು ತೋರಿಸಿದ್ದೀನಿ ಅಷ್ಟೇ. ಎಲ್ಲನೂ ಮಾಡ್ಬೋದು, ಶಿವಲಿಂಗ ಮಾಡ್ಬೋದು, ಗಣಪತಿ ಮಾಡ್ಬೋದು, ಪ್ರತಿಯೊಂದು ಏನೇನು ಬೇಕು ಅದನ್ನೆಲ್ಲನೂ ಮಾಡ್ಬೋದು. ಮಕ್ಕಳಿಗೆ ಸ್ವಲ್ಪ ನಾವು ಒಂಚೂರು ಟೈಮ್ ಕೊಟ್ಟು ಆಮೇಲೆ ಸ್ವಲ್ಪ ನಾವು ಒಂಚೂರು ಐಡಿಯಾ ಓಡಿಸಿದ್ರೆ ನಿಜವಾಗ್ಲೂ ಮಕ್ಕಳ ಕೈಯಲ್ಲಿ ಇದನ್ನೆಲ್ಲ ಮಾಡಿಸ್ಬೋದು ಫ್ರೆಂಡ್ಸ್. ನಾನು ಸುಮ್ಮನೆ ಇಲ್ಲಿ ಸಿಂಪಲಾಗಿ ತೋರಿಸಿದ್ದೀನಿ ಅಷ್ಟೇ, ಏನೇನು ಮಾಡ್ಬೋದು ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ರೋಸ್ ಅನ್ನೋದು. ಸೊ ಇದು ಬಂದ್ಬಿಟ್ಟು clay art, clay ಆರ್ಟಲ್ಲಿ ಮಾಡಿರೋ ಅಂಥದ್ದು. ಸೊ ನೀವೂ ಏನಾದ್ರೂ ಮಾಡ್ಕೊಬೋದು ಈ clay ಆರ್ಟಲ್ಲಿ. ನಾನು ತುಂಬ ದಿನದಿಂದ ಇದನ್ನ ಶೇರ್ ಮಾಡ್ಕೊಬೇಕು ಅಂದ್ಕೊತಿದ್ದೆ ವೀಡಿಯೋ, ಬಟ್ ಆಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ಹಾಕಿದ್ದೀನಿ. ಈಗ ಮಕ್ಕಳಿಗೆ ರಜೆ ಇರೋದ್ರಿಂದ ಮನೇಲೇ ಇರ್ತಾರೆ, ಸುಮ್ಮನೆ TV ನೋಡೋದು, ಮೊಬೈಲ್ ನೋಡೋದು ಮಾಡ್ತಾ ಇರ್ತಾರೆ. ಅದ್ರ ಬದಲು ಈ ರೀತಿ ನಾವು ಅವರಿಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ನ ಏನಾದರೂ ಈ ರೀತಿ ಮಾಡಿಸಿದಾಗ ಅವ್ರಿಗೂ ಖುಷಿಯಾಗುತ್ತೆ, ಆಮೇಲೆ ಟೈಮ್ಗೂ ಕೂಡ ಪಾಸ್ ಆಗುತ್ತೆ. ಸೊ ನಮಗೂ ಸ್ವಲ್ಪ ರಿಲೀಫ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವು ಮಕ್ಕಳಂತೂ ಭಾಳ ತುಂಟತನ ಮಾಡೋದು ಜಾಸ್ತಿ, ಯಾಕೆಂದರೆ ಅದನ್ನು ಮಾಡೋದು ಇದನ್ನು ಬೀಳ್ಸೋದು ಬರೀ ಇದೇ ಇರುತ್ತೆ. ಸೊ ಇಂಥವೆಲ್ಲ ಸ್ವಲ್ಪ ಅವರಿಗೆ ಇಂಟ್ರೆಸ್ಟ್ ಬರೋದು ರೀತಿ ಮಾಡಿದಾಗ ಅವ್ರಿಗೂ ಈ ರೀತಿ ಇಂಟ್ರೆಸ್ಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೋಸು. ನೋಡೋಕ್ಕೆ ರಿಯಲ್ ರೋಸ್ ಥರನೇ ಕಾಣ್ತಿದೆ, ಬಟ್ ಇದು ಕ್ಲೇದು. ಸೊ ಇದು ಒಂದೇ ಕಲರಲ್ಲಿ ಇತ್ತು, ಹಂಗಾಗಿ ನಾವು ಇದನ್ನು ಸಿಂಪಲ್ಲಾಗಿ ಈ ರೀತಿ ಮಾಡಿ ತೋರಿಸಿದ್ದೀನಿ ಅಷ್ಟೇ. ಹಾಗೆಯೇ ಇದಕ್ಕೆ ನಾವು ಏನು ಗ್ರೀನ್ ಕಲರ್ clay ಇರಲಿಲ್ಲ, ಸೊ ಹಂಗಾಗಿ ಇದ್ರದ್ದು ಏನು ಕಾಕಡ ಹೂವಿಂದು ಎಲೆ ತೊಗೊಂಬಂದು ಅಂಟಿಸಿದ್ದೀವಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದನ್ನು. ಪೆಟಲ್ಸ್ ಎಲ್ಲ ಈ ರೀತಿ ನೀವು ಮಾಡ್ಕೊಬೋದು. ಮಕ್ಳಿಗೂ ಮಾಡಿದಾಗ ಅವರಿಗೂ ತುಂಬಾ ಖುಷಿ ಕೂಡ ಆಗುತ್ತೆ. ಸೊ ರೋಸು ರೆಡಿ ಆಗಿದೆ. ಬೇಕಂದಾಗ ಹೋಗ್ತಾ ಹೋಗ್ತಾ ಈ ರೀತಿ ದೊಡ್ಡ ದೊಡ್ಡ ಒಂದು ಪೆಟಲ್ಸ್ನ ಮಾಡ್ಕೊತ ಅದಕ್ಕೆ ಅಂಟಿಸ್ತಾ ಹೋಗೋದು ಅಷ್ಟೇ. ಇದಕ್ಕೇನು ಗಮ್ಮು ಬೇಕಂತ ಏನಿಲ್ಲ, ಜಸ್ಟ್ ಈ ರೀತಿ ಅಂಟಿಸೋದಷ್ಟೇ. ಮನೆಯಲ್ಲೇ ಈ ರೀತಿ ಎಲ್ಲ ನಾವು ಮಾಡ್ಬೋದು. ಅಲಂಕಾರಿಕ ವಸ್ತು ಕೂಡ ಆಗುತ್ತೆ ನಾವು ಈ ರೀತಿ ಎಲ್ಲ ಮಾಡಿಕೊಂಡಾಗ ಕ್ಲೇಯಲ್ಲಿ. ನೋಡಿ ಇದಾಗಿದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ರಿಯಲ್ ರೋಸ್ ಥರನೇ ಕಾಣ್ತಿದೆ ಅಂತ. <laughs> ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆಯೇ ನಾನು ಜಾಮೂನ್ ಮಾಡೋಣ ಅಂತ ಹೋದೆ ಫ್ರೆಂಡ್ಸ್. ಅದು ಜಾಮೂನಿಗೆ ಅದು ಹಿಟ್ಟು ಸರಿ ಇರಲಿಲ್ವೋ ಇಲ್ಲ ನಾನು ಮಾಡಿದ ಮೆಥಡ್ ಸರಿ ಇರಲಿಲ್ವೋ ಗೊತ್ತಿಲ್ಲ, ಬಟ್ ಜಾಮೂನ್ ಅನ್ನೋದು ಎಲ್ಲ ಒಡ್ಕೊಂಡು ಹೋಗಿತ್ತು. ಯಾವತ್ತೂ ಆ ಥರ ಆಗಿರಲಿಲ್ಲ ನನಗೆ, ಬಟ್ ನಿನ್ನೆ ಯಾಕೋ ಅಷ್ಟೊಂದು ಚೆನ್ನಾಗಾಗಲಿಲ್ಲ ಜಾಮೂನು. ಮಗ ಈಗ ಮನೆಯಲ್ಲೇ ಇದ್ದಾನಲ್ವ, ಸೊ ಅವನು ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಕೇಳ್ತಾನೆ ಇರ್ತಾನೆ. ಸೊ ಆ ಒಂದು ರೀಸನಿಗೆ ಜಾಮೂನ್ ಮಾಡೋಣ ಅಂತ ಹೋದೆ, ಏನೋ ಅಂದ್ಕೊಂಡು ಮಾಡೋಕೆ ಹೋದೆ, ಬಟ್ ಅದು ಚೆನ್ನಾಗಿ ಬರಲೇ ಇಲ್ಲ. ಸೊ ಜಾಮೂನಿಗೆಲ್ಲ ರೆಡಿ ಮಾಡಿದ್ದೀನಿ, ಪಾಕ ಕೂಡ ತಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ, ಎಲ್ಲ ಕಲಸಿ ಒಳಗೆ ಕದ್ರ ಹೋಗಿದೆ ಜಾಮೂನ್ ಅನ್ನೋದು. ನೋಡಿ ಈ ರೀತಿ ಆಗಿದೆ, ಎಲ್ಲ ಸ್ವಲ್ಪ ಸೀದೋಯ್ತು, ಹಾಗೆಯೇ ಈ ರೀತಿ ಎಲ್ಲ ಕಲಿಸ್ಕೊಂಡು ಹೋಯ್ತು. ಸೊ ಕೊನೆಗೆ ಉಳಿದಿದ್ದು ಚೆನ್ನಾಗಿ ಈ ರೀತಿ ಒಂದು ನಾಲ್ಕು ಅಷ್ಟೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಒಂದು ಇವತ್ತಿನ ನನ್ನ ವ್ಲಾಗು. ಸೊ ಯಾರಿಗೆಲ್ಲ ಈಗ ಇಷ್ಟ ಆಗಿದೆ, ಹಾಗೇನೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.